ನೀವು ಮುಂದಿನ ಅಧ್ಯಾಯದಲ್ಲಿ ಬಹಳ ಚೆನ್ನಾಗಿ ಬರೆದಿದ್ದೀರಾ. Stealing from your own pocket ಅಂದ್ರೆ ಬೇರೇನೂ ಅಲ್ಲ, ನೀವು ನಿಜವಾಗಿಯೂ ಯಾರಾಗಿದ್ರೋ ಅದು ಆಗುವ ನಿಜವಾದ ಅವಕಾಶವನ್ನ ನೀವೇ ನಿರಾಕರಿಸುತ್ತಿದ್ದೀರಿ ಅಂತನಾ?
ಇಲ್ಲ ಇಲ್ಲ, ಇದು ಆಗುವಿಕೆ ಅಲ್ಲ. ನೀವು ನಿಜವಾಗಿಯೂ ಯಾರಿದ್ದೀರೋ ಅದೇ ಆಗುವ ಆ ಅವಕಾಶವನ್ನ ನೀವೇ ನಿಮ್ಮಿಂದ ಕದಿಯುತ್ತಿದ್ದೀರಿ. ಈಗಾಗಲೇ ಆಗುವುದು ಅನ್ನೋ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಆಗಿದ್ದೀರಾ. ನಾನು ಪುರುಷನಾಗಿದ್ದೇನೆ, ನಾನು ಸ್ಕಾಲರ್ ಆಗಿದ್ದೇನೆ, ನಾನು ತಂದೆಯಾಗಿದ್ದೇನೆ, ಪ್ರೊಫೆಷನಲ್ ಆಗಿದ್ದೇನೆ, ನಾನು ಧಾರ್ಮಿಕನಾಗಿದ್ದೇನೆ, ನಾನು Intellectual ಆಗಿದ್ದೇನೆ, ನಾನು ಅಭಿಪ್ರಾಯಗಳಿಂದ ತುಂಬಿಕೊಂಡವನಾಗಿದ್ದೇನೆ, ನಾನು ಶ್ರೀಮಂತನಾಗಿದ್ದೇನೆ. ಇವೆಲ್ಲವನ್ನೂ ನಾನು ಈಗಾಗಲೇ ಆಗಿದ್ದೇನೆ. ಆದ್ರೆ ಈ ಆಗುವಿಕೆಯಲ್ಲಿ ನಾನು ನಿಜವಾಗಿಯೂ ಯಾರು ಅನ್ನೋದನ್ನ ನೆನಪಿಟ್ಟುಕೊಂಡಿದ್ದೇನಾ? ಮತ್ತೆ ಈ ಎಲ್ಲ ಆಗುವಿಕೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ನಡೆದಿದೆ ಅಲ್ವಾ? ನೀವು ಮೊದಲಿನಿಂದಲೂ ಸ್ನೇಹಿತ, ಶತ್ರು, ತಂದೆ, ತಾಯಿ ಅಥವಾ ಒಪಿನಿಯನ್ ಇರುವವರು ಆಗಿರಲಿಲ್ಲ. ನೀವು ಮೊದಲಿನಿಂದಲೂ ಹೀಗಿರಲಿಲ್ಲ. ಹಾಗಾಗಿ ಆಗುವಿಕೆ ಅಂದರೆ ಕಾಲದ ಮುದ್ರೆ, ಸರಿನಾ? ಕಾಲ ಕಳೆದಂತೆ ಮತ್ತು ಸಮಾಜದ ಪ್ರಭಾವದಿಂದ ನಾವು ಯಾರಾದರೂ ಆಗಿಬಿಡ್ತೀವಿ. ಆದ್ರೆ ಅದೇ ನಮ್ಮ ನಿಜವಾದ ಸ್ವರೂಪನಾ? ನಾವು ಅದಲ್ಲ. ಮತ್ತೆ ಪ್ರತಿದಿನ ನಾವು ನಮ್ಮ ಸಾಮರ್ಥ್ಯವನ್ನ ಕಳೆದುಕೊಳ್ಳುತ್ತಾ ಹೋಗ್ತೀವಿ. ಇದನ್ನೇ ನಾನು ನಿಮ್ಮ ಸ್ವಂತ ಜೇಬಿನಿಂದ ಕದಿಯುವುದು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನೀವು ನಿಜವಾಗಿಯೂ ಯಾರಿದ್ದೀರೋ ಅದೇ ಆಗಿರುವುದು ಸಾಧ್ಯ. ಇದು ಬರೀ ಒಂದು ಸ್ಲೋಗನ್ ಅಲ್ಲ, ಇದು ನಿಜವಾಗ್ಲೂ ಸಾಧ್ಯ.